ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಂಟು ಗಂಟೆಯ ಸುಮಾರಿಗೆ ಮೂಡಿಗೆರೆ ಕಡೆಯಿಂದ ಚಿಕ್ಕಮಗಳೂರು ಕಡೆಗೆ ಯಮಹಾ ಆಲ್ಫಾ ಸ್ಕೂಟಿಯಲ್ಲಿ ಯಾರೋ ಮೂರು ಜನ ಅಕ್ರಮವಾಗಿ ಗಾಂಜಾ ಇಟ್ಟುಕೊಂಡು ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡಲು ಬರುತ್ತಿದ್ದಾರೆ ಎಂಬುದಾಗಿ ಬಂದ ಮಾಹಿತಿಯಂತೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಇವರ ಮಾರ್ಗದರ್ಶನದಂತೆ ಸಿಇಎನ್ ಅಪರಾಧ ಪೊಲೀಸ್ ಠಾಣೆ ಪಿಎಸ್ಐ ರಘುನಾಥ್ ಎಸ್ ವಿ ಮತ್ತು ಸಿಬ್ಬಂದಿಗಳಾದ ಇಮ್ರಾನ್ ಖಾನ್ ಎಸ್ ಜೆ, ಹರೀಶ್, ರಮೇಶ್, ಹರಿಪ್ರಸಾದ್, ಮಹೇಂದ್ರ, ಬಶೀರ್ ಅಹಮದ್ ಎ ರವರೊಂದಿಗೆ ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ ಚಿಕ್ಕಮಗಳೂರು ಮೂಡಿಗೆರೆ ರಸ್ತೆಯ ರಾಂಪುರದ ಹತ್ತಿರ ಕೂರ್ಗ್ ಹೋಟೆಲ್ನ ಮುಂಭಾಗದ ಸಾರ್ವಜನಿಕ ಸ್ಥಳದ ಸ್ಥಳದ ಹತ್ತಿರ ದಾಳಿ ಮಾಡಿ ಆರೋಪಿಗಳಾದ ಇಮ್ರಾನ್, ಮಸ್ಜಿದ್, ಮೊಹಮ್ಮದ್ ರಫೀಕ್ ಮತ್ತು ಆರೋಪಿಗಳಿಗೆ ಗಾಂಜಾ ಮಾರಾಟ ಮಾಡಿದ ಅಮ್ಜದ್ ಕರಾರ್ ಸೇರಿದಂತೆ ನಾಲ್ಕು ಜನ ಆರೋಪಿಗಳಿಂದ ಒಂದು ಕೆಜಿ ನೂರು ಗ್ರಾಂ ಗಾಂಜಾ.